ಹಲೋ ಫ್ರೆಂಡ್ಸ್, ತುಂಬ ವೆರೈಟಿ ಇರುವಂತಹ ಇಯರಿಂಗ್ಸ್ ಇದು. ಇದು ಹೊಸ್ದಾಗಿ ಬಂದಿರುವಂತಹ ಇಯರಿಂಗ್ಸು ತುಂಬ ಪ್ಲೈನಾಗಿ ಬಂದಿದೆ ಮತ್ತು ಪಿಂಕ್ ಒಂದು ಸ್ಟೋನು ಅವೈಲೇಬಲ್ ಇದೆ ಇದರಲ್ಲಿ. ಇದು ಐದು ಗ್ರಾಮಲ್ಲಿ ಫಿನಿಶ್ ಆಗಿದೆ. ನೀವೇನಾದರೂ ಈ ಒಂದು ಡಿಸೈನ್ಸ್ ಇಷ್ಟ ಆದರೆ, ನೀವು ಮಾಡಿಸ್ಕೊಬೇಕು ಅಂದರೆ ಡಿಸೈನ್ಸ್ದು ಒಂದು ಸ್ಕ್ರೀನ್ಶಾಟ್ ತಕ್ಕೊಳ್ಳಿ, ಫೋಟೋನ ಸೇವ್ ಮಾಡ್ಕೊಳ್ಳಿ, ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್, ಈ ಒಂದು ಲಾಂಗಾರ ತುಂಬಾ ಪ್ಲೈನಲ್ಲಿ ರೆಡಿಯಾಗಿರುವಂಥ ಲಾಂಗಾರ. ಯಾವುದೇ ರೀತಿಯ ಆ್ಯಂಟಿಕ್ ವರ್ಕ್ ಇಲ್ಲ, ಸೊ ಸ್ಟೋನ್ ಅವೈಲೇಬಲ್ ಇಲ್ಲ. ಫುಲ್ಲು ಪ್ಲೈನಲ್ಲಿ ಬಂದಿರುವಂಥ ಹೊಸ ಲಾಂಗಾರ ಅಂತ ಹೇಳ್ಬೋದು. ನೀವು ಎಷ್ಟು ಗ್ರಾಮಲ್ಲಿ ಮಾಡಿಸಿರ್ತೀರೋ, ಎಷ್ಟು ಗ್ರಾಮಲ್ಲಿ ರಿಟರ್ನ್ ನೀವು ಹಾಕ್ತೀರೋ ಅದೇ ಒಂದು ವ್ಯಾಲ್ಯೂಬಲ್ ಇರುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಈ ರೀತಿಯ ಒಂದು ಪ್ಲೈನ್ ಲಾಂಗಾರ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಈ ಥರ ಮಾಡಿಸ್ಕೊಬೇಕು ಅಂದರೆ ಫೋಟೋ ತಗೊಂಡು, ಸ್ಕ್ರೀನ್ಶಾಟ್ ತಗೊಂಡು ಫೋಟೋ ಮಾಡ್ಕೊಳ್ಳಿ. ಹೀಗೆ ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇರುವಂತಹ ಇಯರಿಂಗ್ಸು ತುಂಬಾ ಟ್ರೆಂಡಿಂಗ್ ಆಗಿದೆ. ಎಲ್ಲರೂ ಸಹ ಈ ರೀತಿಯ ಇಯರಿಂಗ್ಸ್ ಮಾಡಿಸ್ಕೊಳ್ತಾ ಇದ್ದಾರೆ. ಪ್ಲೇಟ್ ಸಪ್ರೇಟು ಮತ್ತು ಇಯರಿಂಗ್ಸ್ ಸಪ್ರೇಟ್ ಬರುತ್ತೆ. ಇದು ಪ್ಲೇಟಲ್ಲಿ ನೋಡಿ ಈ ಥರ ಡಾಟ್ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ಸೊ ನಾವು ಸಿಂಗಲ್ ಇಯರಿಂಗ್ಸ್ನ ಅಡ್ಯಾಪ್ಟ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಇದು ಟ್ವೆಂಟಿ ಟು ಕ್ಯಾರೆಟಲ್ಲಿ ರೆಡಿ ಇರೋದು. ನೀವು ಆರಾಮಾಗಿ ನೈನ್ ಒನ್ ಸಿಕ್ಸಲ್ಲಿ ಮಾಡಿಸ್ಕೊಬೋದು. ತುಂಬ ಚೆನ್ನಾಗಿ ಮತ್ತು ಕಿವಿ ತುಂಬ ಕಾಣುವಂತಹ ಇಯರಿಂಗ್ಸು. ಮತ್ತು ಇನ್ನು ಇನ್ನೊಂದು ಏನಪ್ಪ ಆಪ್ಷನು ಅಂದರೆ, ಇದು ತುಂಬ ಕಡಿಮೆ ಗ್ರಾಮಲ್ಲಿ ಮಾಡಿಕೊಡ್ತಾ ಇದ್ದಾರೆ. ಕಲ್ಲರು ಸಹ ನೀವು ಕಾಂಬಿನೇಷನ್ ನಿಮಗೆ ಇಷ್ಟ ಆಗುತ್ತೆ. ಪಿಂಕ್ ಆಗಿರ್ಬೋದು, ಗ್ರೀನ್ ಆಗಿರ್ಬೋದು, ರೆಡ್, ಎಲ್ಲ ರೀತಿಯ ಕಲರ್ ಸಿಗುತ್ತೆ, ಮಾಡಿಸ್ಕೊಳ್ಳಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಇಯರಿಂಗ್ಸ್ ಅಂತೂ ತುಂಬಾ ಟ್ರೆಂಡಿಂಗಲ್ಲಿದೆ. ಎಲ್ಲರೂ ಸಹ ಚೂಸ್ ಮಾಡಿ ಪರ್ಚೇಸ್ ಮಾಡ್ತಾ ಇದ್ದಾರೆ. ಯಾರೆಲ್ಲ ಇನ್ನೂ ತಗೊಂಡಿಲ್ಲ, ಸೊ ನೀವು ಅಂದರೆ ಗೋಲ್ಡಲ್ಲೆಲ್ಲ ಒನ್ ಗ್ರಾಮ್ ಗೋಲ್ಡಲ್ಲಿ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಕಡಿಮೆ ಬೆಲೆಗೆ ತೋರಿಸ್ತಾ ಇದ್ದಾರೆ. ಎಲ್ಲ ಕಡೆ ಹೇಳ್ತಾ ಇದ್ದಾರೆ, ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀವಿ ಈ ರೀತಿ ಇಯರಿಂಗ್ಸು. ಸೊ ಮಾಟಿಯ ಅವಶ್ಯಕತೆ ಇರಲ್ಲ, ಎಲ್ಲ ರೀತಿಯ ಒಂದು ಫಿಕ್ಸೆಬಲ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇಯರಿಂಗ್ಸು ನಿಮ್ಮ ಹತ್ರ ಇಲ್ಲ ಅಂದರೆ ಕೂಡಲೇ ನೀವು ಪರ್ಚೇಸ್ ಮಾಡಿ. ಏನಿಲ್ಲ ಅಂದರೂ ಸಹ ಒಂದು ಹತ್ತು ಗ್ರಾಮ್ ಒಳಗೆ ಫಿನಿಷೇಬಲ್ ಇರುತ್ತೆ. ಮಿಸ್ ಮಾಡ್ಕೊಂಬೇಡಿ. ಈ ಡಿಸೈನ್ ಇಯರಿಂಗ್ಸು ನಿಮಗೋಸ್ಕರ ತೋರಿಸ್ತಾ ಇರೋದು, ಮಿಸ್ ಮಾಡಬೇಡಿ.